ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಸಲಾಡ್ ಹೇಗೆ ಮಾಡುವುದು ಎಂದು ನೋಡೋಣ. ತುಂಬ ರುಚಿ ಮತ್ತು ಹೆಲ್ತಿಗೆ ಒಳ್ಳೆ ಬೆನಿಫಿಟ್ಸ್ ಇರುವಂತಹ ಈ ಒಂದು ಸಲಾಡ್ ಆಗಿದೆ. ಎಲ್ಲರೂ ನೋಡಿ ಮಾಡಿಕೊಂಡು ಕೂಡ ತಿನ್ನಿ. ನಾನು ಇಲ್ಲಿ ಕಡಲೆಕಾಳನ್ನು ನೆನೆ ಹಾಕಿದ್ದೆ, ಒಂದು ನಾಲ್ಕರಿಂದ ಐದು ತಾಸು ನೆನೆ ಹಾಕಿದ್ದೆ. ನಂತರ ಕಾರ್ನ್ ಮತ್ತು ಕಾರ್ನೂ ಕೂಡ ತೊಗೊಂಡಿದ್ದೀನಿ. ಕಡಲೆಕಾಳು ಮತ್ತು ಕಾರ್ನ್, ಗೋವಿನ ಜೋಳ ಅಂತ ಹೇಳ್ತೀವಲ್ಲ, ಎರಡನ್ನೂ ಬಾಯ್ಲ್ ಮಾಡ್ಕೋಬೇಕು. ಬಾಯ್ಲ್ ಪೂರ್ಣ ಪ್ರಮಾಣದ ಬೇಡ, ಹೆಚ್ಚು ಕಮ್ಮಿ ಒಂದು ಸೆವೆಂಟಿ ಪರ್ಸೆಂಟಷ್ಟು ಮಾಡ್ಕೊಳ್ಳೋಣ. ನಂತರ ಕಾಯಿ ತುರಿದಿಟ್ಕೊಂಡಿದ್ದೆ ನಾನು ಸಣ್ಣದಾಗಿ ಸೌತೆಕಾಯಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಗೂ ಒಂದು ಲಿಂಬೆ ಹಣ್ಣನ್ನು ಕೂಡ ನಾನೇನು ಮಾಡಿದ್ದೀನಿ, ತೊಗೊಂಡಿದ್ದೀನಿ. ಬಾಯ್ಲ್ ಆದಂತಹ ಕಡಲೆಕಾಳು ಮತ್ತು ಕಾರ್ನನ್ನು ಏನು ಮಾಡಿದೆ, ನೀರನ್ನು ಬಸಿದು ಇನ್ನೊಂದು ಬೌಲ್ನಲ್ಲಿ ಎಲ್ಲವನ್ನು ಯಾವುದ್ಯಾವುದಂದರೆ ಕಡಲೆಕಾಳು, ಕಾರ್ನ್, ಸೌತೆಕಾಯಿ, ಈರುಳ್ಳಿ, ಟೊಮೆಟೊ ಹಾಗೂ ಕೊತ್ತಂಬರಿ ಸೊಪ್ಪು, ಹಿಂಡಿಟ್ಟುಕೊಂಡಂತಹ ಲೆಮನ್, ಲಿಂಬೆಹಣ್ಣನ್ನು, ಮತ್ತು ನಾನಿಲ್ಲಿ ಕಾಯಿ ತುರಿನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಅದನ್ನು ಕೂಡ ನಡೆಯುತ್ತೆ, ಒಂದು ಅರ್ಧ ಬಟ್ಲು ತೊಗೊಂಡ್ರೆ ಸಾಕು. ಲಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಕಲಿಸೋಣ. ಅದರ ಜೊತೆಗೆ ನಾನು ಹಸಿಮೆಣಸಿನಕಾಯಿ ಅಥವಾ ಒಣಮೆಣಸಿನ ಖಾರವನ್ನು ನಾನು ಉಪಯೋಗ ಮಾಡಿಲ್ಲ. ಇಲ್ಲಿ ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನು ಕೂಡ ನಾನೇನು ಮಾಡಿದ್ದೀನಿ, ಹಾಕಿದ್ದೀನಿ. ಇದು ಒಳ್ಳೆಯ ರುಚಿಯನ್ನು ಕೊಡುತ್ತದೆ ನಮಗೆ. ಇವಾಗ ಇದನ್ನು ಸರಿಯಾಗಿ ಕೆಳಗೆ ಮೇಲೆ ಮಿಕ್ಸನ್ನು ಮಾಡ್ಕೊಳ್ಳೋಣ. ಎಲ್ಲ ಸಾಲ್ಟ್ ಅಥವಾ ಮತ್ತು ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕಿರೋದು ಎಲ್ಲ ಕಡೆಯೂ ಸ್ಪ್ರೆಡ್ ಆಗಲಿ. ನೀಟಾಗಿ ನೀಟಾಗಿ ಚಮಚದಲ್ಲಾದರೂ ಮಾಡಿರಿ ಅಥವಾ ಕೈಯಲ್ಲಾದ್ರೂ ಮಾಡಿರಿ, ನಡೆಯುತ್ತೆ. ನೋಡಿ, ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ತಿನ್ನಲು ಕೂಡ ಅಷ್ಟೇ ಇದು ರುಚಿಯಾಗಿರುತ್ತೆ ಮತ್ತು ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದಿದು. ನಾವು ಕೋಸಂಬರಿ ಥರನೂ ಹಬ್ಬ ಹರಿದಿನಗಳೊಳಗೆ ಇದನ್ನು ಮಾಡ್ಕೋಬೋದು. ಈರುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಈಗ ರೆಡಿ ಆಯಿತು. ನಿಮಗೂ ಇಷ್ಟವಾದಲ್ಲಿ ಇದನ್ನು ಒಂದು ಸರ್ತಿ ಟ್ರೈ ಮಾಡಿ. ಈ ಒಂದು ಸಲಾಡ್ ರಿಚ್ ಇನ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಇದನ್ನು ಮಾಡಿ ನೀವು ತಿನ್ನಿ ಮತ್ತು ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.